ಸ್ಟಾರ್ಟ್.
ಹೊಡಿ ಹೊಡಿ ಹೊಡಿ, ಈ ಕಡೆ ಬರೋ, ಈ ಕಡೆ ಬರೋ, ಗನ್ ತಗೋ, ಗನ್ ತಗೋ. ಅಲ್ಲಿ ಇದಾನ ನೋಡು, ಇದಾನ ನೋಡು, ಅಲ್ಲಿ ಕಾಂಪೌಂಡ್ ಇಂದ ಇದಾನ ನೋಡು, ಕಾಂಪೌಂಡ್ ಇಂದ, ಕಾಂಪೌಂಡ್ ಇಂದ.
ಐ, ಇದೇ ನನ್ನ ಹಿಂಗೆ ಮೆಸೇಜ್ ಬಂತು.
ಹಾ, ಹೊಡಿ ಹೊಡಿ. ಇದು KYC update ಕಣೋ, ಬ್ಯಾಂಕಿಂದು ಅಪ್ಡೇಟ್ ಮಾಡೋಣ ಇರು. ಹಾ, ಇವಾಗ ಅಪ್ಡೇಟ್ ಆಗತ್ತೆ. ಏ ಇರು ಒಂದ್ ಸೆಕೆಂಡ್, ಹಣ ಕಟ್ ಆಗ್ತಿರೋ ಮೆಸೇಜ್ ಬರ್ತಿದೆ. ಅಯ್ಯೋ, ನಾನು ಸ್ಕ್ಯಾಮ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಪ್ಪ ವೈತಾರೆ ನಾವು ಸತ್ತಿ.
ಸ್ನೇಹಿತರೆ, ನೋಡಿದ್ರಲ್ಲ, ನಮ್ಮ ಮೊಬೈಲ್ಗೆ ಬರ್ತಕ್ಕಂಥ ಯಾವ್ದಾದ್ರು ಅನ್ನೌನ್ ಲಿಂಕು ನಾವು ಗೊತ್ತಿಲ್ಲದೆ ಕ್ಲಿಕ್ ಮಾಡಿದ್ರೆ ನಾವು ಯಾವ ರೀತಿ ಮೋಸ ಹೋಗ್ತೇವೆ ಅನ್ನೋದನ್ನು ನೀವು ನೋಡಿದ್ರಿ. ಸ್ನೇಹಿತರೆ, welcome to our YouTube channel. ನೋಡಿ, ಇವತ್ತಿನ ಈ ವಿಡಿಯೋದಲ್ಲಿ ನಾವು KYC ಮೋಸ ಹೇಗಾಗುತ್ತೆ, KYC ಅಂದ್ರೇನು ಫಸ್ಟ್ ಆಫ್ ಆಲ್ ನಾವು ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ ಮುಂದೆ ಹೋಗ್ತಾ. ಸೊ ಇದು ಮೋಸ ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. So without much ado, let's proceed. ನೋಡಿ ಸ್ನೇಹಿತರೆ, ಫಸ್ಟ್ ಇದರಲ್ಲಿ ಏನು ತಿಳ್ಕೊಂಡಪ್ಪ ಅಂತಂದರೆ KYC ಅಂದರೂ ಏನಂತ ನಾವು ಫಸ್ಟ್ ತಿಳ್ಕೊಳ್ಳೋಣ. KYC ಅಂದರೆ ಏನು ಅಂತ ನೋಡಿ. KYC ಅಂದರೆ ಫಸ್ಟ್ ಆಫ್ ಅದ್ರ ಫುಲ್ ಫಾರ್ಮ್ ಏನಪ್ಪ ಅಂದರೆ know your customer. Know your customer ಅಂದರೆ ಗ್ರಾಹಕರು ತಮ್ಮ ಗುರುತು ಪರಿಶೀಲನೆ ಪ್ರತಿಕ್ರಿಯೆಯನ್ನು ಏನು ಮಾಡ್ತೇವೆ ನಾವು, ಒಂದು ಬ್ಯಾಂಕಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದು ಇನ್ಸ್ಟಿಟ್ಯೂಷನ್ನಲ್ಲಾಗಿರ್ಬೋದು, ನಾವು ನಮ್ಮ ಐಡೆಂಟಿಟಿಯನ್ನು ಗುರುತಿಸ್ಲಿಕ್ಕೆ, ನಮ್ಮ ಗುರುತನ್ನು ಗುರುತಿಸ್ಲಿಕ್ಕೆ ನಾವು ಕೊಡ್ತಕ್ಕಂಥ ಐಡೆಂಟಿಟಿ ಪರಿಶೀಲನೆ ಕೊಡ್ತಕ್ಕಂಥ ಒಂದು ಡಾಕ್ಯುಮೆಂಟ್ಸ್ ಏನಿರುತ್ತಲ್ಲ, ಆ ಡಾಕ್ಯುಮೆಂಟ್ಸ್ ಕೊಡೋ ಪ್ರಕ್ರಿಯೆಗೆ ನಾವು KYC ಅಂತ ಕರಿತೇವೆ, ನೋ your customer. ಇದು ಏನಾಗುತ್ತೆಪ್ಪ ಅಂತಂದರೆ ಬ್ಯಾಂಕ್ ಆಗಿರ್ಬೋದು, ಹಣಕಾಸು ಸಂಸ್ಥೆಗಳಾಗಿರ್ಬೋದು ಹಾಗೂ ಡಿಜಿಟಲ್ ಪಾವತಿ ಅಪ್ಲಿಕೇಶನ್ ಬಳಕೆದಾರರನ್ನು ಗುರುತಿಸಲು ಬಳಸ್ತಕ್ಕಂಥ ಒಂದು ವಿಧಾನ ಆಗಿರ್ಬೋದು. ನೋಡಿ ಸ್ನೇಹಿತರೆ, ನೀವು ಬ್ಯಾಂಕ್ಗೆ ಹೋಗಿರ್ತೀರಾ. ಬ್ಯಾಂಕಿಗೆ ಹೋಗಬೇಕಾದ್ರೆ ನೀವು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಬೇಕಾದ್ರೆ ನಿಮ್ಗೆ ಕೇಳ್ತಾರೆ ಅವರು ಏನಂತ, ಸರ್ ನಿಮ್ಮ ಆಧಾರ್ ಕಾರ್ಡ್ ಇದೆಯಾ, ನಿಮ್ಮ ಆಧಾರ್ ಕಾರ್ಡ್ ಇದೆಯಾ, ನಿಮ್ಮ ಪ್ಯಾನ್ ಕಾರ್ಡ್ ಇದೆಯಾ, ನಿಮ್ಮ ವೋಟರ್ ID ಇದೆಯಾ. ಸೊ ಈ ರೀತಿ ನೀವು ID proof ಕೊಡ್ತೀರಾ, ನಿಮ್ಮನ್ನು ನೀವೇ ಐಡೆಂಟಿಫೈ ಮಾಡ್ತೀರಾ, ಗುರುತಿಸ್ಕೊಳ್ತೀರಾ. ಅದಕ್ಕೆ KYC ಅಂತ ಕರಿತೀವಿ. ಅಂದರೆ ನಿಮ್ಗೆ KYC ಮಾಡಿಸಿ ಅಂದರೆ ಏನಂದರೆ ನಿಮ್ಮ ಐಡೆಂಟಿಟಿನ ಪ್ರೂವ್ ಮಾಡಲಿಕ್ಕೆ ನೀವು ಒಂದು ಡಾಕ್ಯುಮೆಂಟ್ಸ್ನ ಕೊಡ್ತಿದ್ದೀರಲ್ಲ, ಅದನ್ನು ನೋ your customer ಅಥವಾ KYC ಅಂತ ನಾವು ಕರಿತೀವಿ ಸ್ನೇಹಿತರೆ. ಮುಂದೆ ನೋಡಿ, KYC ಮೋಸ. ಈ KYC ಮೋಸ ಹೇಗೆ ಯಾವ ರೀತಿ ಆಗುತ್ತೆ ನೀವು ಕೇಳ್ಬೋದು. ಸರ್, ನಾವು ಬ್ಯಾಂಕಲ್ಲಿ ಹೋಗ್ತೀವಿ, ಬ್ಯಾಂಕ್ ಅವ್ರು ನಮಗೆ ಕೇಳ್ತಾರೆ ಏನಂತ, ಯಾವುದೋ ಡಾಕ್ಯುಮೆಂಟ್ ಕೊಡಿ ಅಂತಾರೆ. ನಮ್ಮ ಡಾಕ್ಯುಮೆಂಟ್ನ ನಾವು ಕೊಡ್ತೇವೆ, ಹೌದಲ್ವಾ? ನಮ್ಮ ಡಾಕ್ಯುಮೆಂಟ್ನ ನಾವು ಅವ್ರಿಗೆ ಕೊಡ್ತೇವೆ, ನಮ್ಮದು ವೆರಿಫಿಕೇಷನ್ ಆಗುತ್ತೆ. ಬಟ್ ಇದರಲ್ಲಿ ಮೋಸ ಯಾವ ರೀತಿ ಆಗುತ್ತೆ ನೋಡಿ ಸ್ನೇಹಿತರೆ, ಒಂದು ಮಾತ್ರ ತಿಳ್ಕೊಳ್ಳಿ. ಈ ಸೈಬರ್ ವಂಚಕರು, ಸೈಬರ್ ಕ್ರೈಮಲ್ಲಿ ಜನರನ್ನು ಮೋಸ ಮಾಡ್ತಕ್ಕಂಥ ಏನು ವಂಚಕರು ಇರ್ತಾರೆ, ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ ಹಣಕಾಸು ಸಂಸ್ಥೆ ಅಥವಾ ಡಿಜಿಟಲ್ ವ್ಯಾಲೆಟ್ಗಳ ಅಧಿಕೃತ ಪ್ರತಿನಿಧಿಗಳೆಂದು ನೆಲೆಸಿ. ಅಂದರೆ ಈಗ ನಿಮಗೆ ಜನರಲಿ ನಿಮಗೆ ಬ್ಯಾಂಕ್ ಅವ್ರು ಕಾಲ್ ಮಾಡಬೇಕಲ್ವಾ, ಬ್ಯಾಂಕ್ ಅವ್ರು ಕಾಲ್ ಮಾಡಿ ನಿಮ್ಮ KYC update ಏನೋ ಮಾಡಬೇಕು. ಬಟ್ ನಾನೇ ಬ್ಯಾಂಕ್ ಅವ್ರು ಅಂಥೇಳಿ ಒಬ್ಬ ಮೋಸಗಾರ ನಿಮಗೆ ಕಾಲ್ ಮಾಡಿಬಿಟ್ಟ ಅಂದರೆ ಏನು ಮಾಡುತ್ತೆ, ನೀವು ಸರಿಯಾಗಿ ವೆರಿಫೈ ಮಾಡಲಿಲ್ಲ ಅಂತಂದರೆ ಆವಾಗ ನೀವು ಸುಳ್ಳು ದಾಖಲೆ, ನಿಮ್ಮ ಒರಿಜಿನಲ್ ದಾಖಲೆನ ಮೋಸಗಾರದಾಗ ಸುಳ್ಳು ಬ್ಯಾಂಕ್ ಅಂತ ವ್ಯಕ್ತಿ ಕೊಟ್ಟರೆ ಅಂದರೆ ಅದನ್ನು ಅವ್ನು ಮಿಸ್ಯೂಸ್ ಮಾಡ್ಕೊಂಡು ನಿಮ್ಮ ಬ್ಯಾಂಕಲ್ಲಿರ್ತಕ್ಕಂಥ ಹಣವನ್ನು ದೋಚತಕ್ಕಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ನೋಡಿ, ಹಣಕಾಸು ಸಂಸ್ಥೆ ಅಥವಾ ಡಿಜಿಟಲ್ ವ್ಯಾಲೆಟ್ಗಳ ಅಧಿಕೃತ ಪ್ರತಿನಿಧಿಗಳಿಂದ ಅವ್ರು ನಟಿಸಿ ನಿಮ್ಮ ಗುರುತಿನ ವಿವರಗಳನ್ನ ಅವ್ರು ಕದೀತಾರೆ, ಅವರು ಥೆಫ್ಟ್ ಮಾಡ್ತಾರೆ ಅದನ್ನು. ಅದೇ ರೀತಿಯಾಗಿ ಆ ವಂಚಕರು ನಿಮ್ಮ ಖಾತೆಗಳನ್ನು ನಿರ್ಬಂಧಿಸುವುದಾಗಿ ಹೆದರಿಸ್ತಾರೆ ನಿಮಗೆ. ಒಂದು ಸತಿ ಕದ್ದಾದ್ಮೇಲೆ ಅವ್ರು ಹೆದರಿಸ್ತಾರೆ, ನೋಡಿ ನಿಮ್ಮ ಅಕೌಂಟ್ನ ಬ್ಲಾಕ್ ಮಾಡ್ತೇವೆ, ದುಡ್ಡು ತೆಗಿತೇವೆ, ಅಥವಾ ಯಾವ್ದಾದ್ರು ಒಂದು ನಿಮ್ಮ ಪರ್ಸ್ನಲ್ ಸೋಷಿಯಲ್ ಮೀಡಿಯಾ ಅಕೌಂಟ್ ತಂದು ಬ್ಲಾಕ್ ಮಾಡ್ತೇವೆ ಅಂತೆಲ್ಲ ಹೆದರಿಸ್ಬಿಟ್ಟು ಈ ಥರ ಸುಳ್ಳು ನೆಪಗಳನ್ನ ಹೇಳಿ ನಿಮ್ಮ ವೈಯಕ್ತಿಕ ಮಾಹಿತಿ, ಬ್ಯಾಂಕಿಂಗ್ ವಿವರ ಮತ್ತು OTPಗಳನ್ನ ಕೂಡ ಕೇಳ್ತಾರೆ. ನೀವು ಇವು ಹೇಳಬೇಕು, ನಾವು ಬ್ಯಾಂಕಿಂದನೇ ಕಾಲ್ ಮಾಡ್ತಾ ಇದ್ವಿ, ಹೇಳಿಲ್ಲ ಅಂದರೆ ಬ್ಲಾಕ್ ಆಗುತ್ತೆ, ನಿಮ್ಮ ಅಕೌಂಟ್ ಬ್ಲಾಕ್ ಆಗುತ್ತೆ, ಇಮಿಡಿಯೇಟಾಗಿ ಅಪ್ಡೇಟ್ ಮಾಡಬೇಕು ಅಂತ ಹೆದರಿಸ್ತಾರೆ ನಿಮಗೆ. ಸೊ ಅವ್ರೇನು ಮಾಡ್ತಾರೆ, ನೀವು ಕೊಟ್ಟಂಥ ಬ್ಯಾಂಕಿಂಗ್ ವಿವರ, ವೈಯಕ್ತಿಕ ಮಾಹಿತಿ ಮತ್ತು OTPಗಳನ್ನ ಬಳಸ್ಕೊಂಡ್ಬಿಟ್ಟು ಈ ಎಲ್ಲ ಮಾಹಿತಿನ ಅವ್ರು ಬಳಸ್ಕೊಂಡ್ಬಿಟ್ಟು ನಿಮ್ಮ ಖಾತೆಯಿಂದ ಹಣವನ್ನು ಕದೀತಾರೆ ಸ್ನೇಹಿತರೆ. ಆಯಿತಾ? ನಿಮ್ಮ ಖಾತೆಯಿಂದ ಹಣವನ್ನು ಕದಿಬೋದು ಕೂಡ. ಅದೇ ರೀತಿ ನಿಮ್ಮ ವಿವರಗಳನ್ನು ಪಡೆದುಕೊಂಡು ನಿಮ್ಮ ಹೆಸರಿನಲ್ಲಿ ಬೇನಾಮಿ ಸಾಲ ಕೂಡ ಪಡೆಯಬಹುದು. ನೋಡಿ ಸ್ನೇಹಿತರೆ, ಇದು ಎಂಥ ತುಂಬ ನಮ್ಮ ಜನರಿಗೆ ಕಷ್ಟಪಟ್ಟು ದುಡ್ಡು ಗಳಿಸಿರ್ತಾರೆ, ಹೌದಲ್ವಾ? ಕಷ್ಟಪಟ್ಟು ದುಡ್ಡು ಗಳಿಸಿರ್ತಾರೆ. ನಾವು ಗೊತ್ತಿಲ್ಲದೇ ನಮ್ಮ KYC ಮುಖಾಂತರ ಆನ್ಲೈನ್ ಅಪ್ಡೇಟ್ ಮಾಡೋಕ್ಕೆ ಹೋಗಿ ನಾವು ಏನಾದ್ರು ಮಾಹಿತಿ ಕೊಟ್ಬಿಟ್ವು ಅಂದರೆ ನಾವು ಕಲಿಸಿದ ಹಣವೆಲ್ಲ ಡೌನ್ ಆಗ್ತಾ ಬರುತ್ತೆ, ಖಾಲಿ ಆಗುತ್ತೆ ಸ್ನೇಹಿತರೆ. ನೋಡಿ, ಇದು ಮುಖ್ಯವಾಗಿ ಎಲ್ರಿಗೂ ಗೊತ್ತಿರಬೇಕು. ಎಲ್ಲರ ಹತ್ರನೂ ಅಕೌಂಟ್ ಇರುತ್ತೆ, ಎಲ್ಲರ ಹತ್ರನೂ ಮೊಬೈಲ್ ಇರುತ್ತೆ. ಯಾವುದೋ ಒಂದು ಕಾಲ್ ಬರುತ್ತಾ ಅಥವಾ ಯಾವುದೋ ಒಂದು ಲಿಂಕ್ ಬರುತ್ತಾ, ನಾವು ಕ್ಲಿಕ್ ಮಾಡಿದ್ರೆ ಅಥವಾ ಫೋನಲ್ಲಿ ಇನ್ಫಾರ್ಮೇಷನ್ ಕೊಟ್ಟರೆ, OTP ಕೊಟ್ಟರೆ, ನಮ್ಮ ವಿವರಗಳನ್ನು ಕೊಟ್ಟರೆ ನಮ್ಮ ಹಣ ಖಾಲಿ ಆಗುತ್ತೆ ಸ್ನೇಹಿತರೆ. ಸೊ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಕೇವಲ ನೀವು ಮಾತ್ರ ನೋಡಿ ತಿಳ್ಕೊಬೇಡಿ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಳಗಕ್ಕೆ ಇದನ್ನು ಶೇರ್ ಮಾಡಿ. ಯಾಕಂದರೆ KYC update ಮಾಡ್ತೀನಿ ಅಂತೇಳಿ ಕಾಲ್ ಮಾಡಿ ಮೆಸೇಜ್ ಕಳಿಸಿ ಫ್ರಾಡ್ ಮಾಡ್ತಕ್ಕಂಥ ಇವಾಗ ಘಟನೆಗಳು ತುಂಬ ಆಗ್ತಾ ಇದ್ದಾವೆ ಸ್ನೇಹಿತರೆ, ಸರಿನಾ? ನೋಡಿ, ಈ KYC ಮೋಸ ಹೇಗೆ ನಡೀತೆ ಅನ್ನೋದು ನಾವು ತಿಳ್ಕೊಬೇಕು. ಯಾವ ರೀತಿ ಇದು, ಏನು ಮೆಥಡ್ ಎಲ್ಲ ಯೂಸ್ ಮಾಡ್ತಾರೆ ಅವ್ರು, ಸೈಬರ್ ಕ್ರೈಮ್ ಮಾಡ್ತಕ್ಕಂಥ ವಂಚಕರು ಯಾವುದೆಲ್ಲ ಮೆಥಡ್ಗಳನ್ನ ಯೂಸ್ ಮಾಡ್ತಾರೆ ಅಂತ ನೋಡಿ. ನಕಲಿ ಕರೆಗಳು ಅಥವಾ ಸಂದೇಶಗಳು ಬರುತ್ತೆ ನಿಮಗೆ, ಅನ್ನೋನ್ ಕಾಲ್ಸ್ ಬರ್ತವೆ, ಅನ್ನೋನ್ ಕಾಲ್ಸ್ ಬರ್ಬೋದು, SMS ಕೂಡ ಬರುತ್ತೆ, ಸರಿನಾ? ಅವ್ರು SMS ಕಳಿಸಿ ಅಥವಾ ಕಾಲ್ ಮಾಡಿ ನಿಮ್ಗೆ ಹೇಳ್ತಾರೆ, ಸರ್ ನಾವು ಬ್ಯಾಂಕಿಂದ ಕಾಲ್ ಮಾಡ್ತಾ ಇದ್ದೀವಿ, ನಾವು ಸೋ XYZ ಬ್ಯಾಂಕಿಂದ ಕಾಲ್ ಮಾಡ್ತಾ ಇದ್ದೀವಿ, ನಿಮ್ಮ ಖಾತೆ ಇದೆಯಲ್ಲ ಸರ್, ಅದನ್ನು ಅಪ್ಡೇಟ್ ಮಾಡಬೇಕಾಗಿದ್ದರೆ KYC ನೀವು ಅಕಸ್ಮಾತ್ ಬೇಗ ಕೊಡಲಿಲ್ಲ ಅಂದರೆ ನಿಮ್ಮ ಅಕೌಂಟನ್ನು ಬ್ಲಾಕ್ ಮಾಡ್ತೀವಿ ಅಂತ ನಿಮಗೆ ಹೆದರಿಸ್ತಾರೆ. ನಾವೇನಾದರೂ ಅವೇರ್ನೆಸ್ ನಮಗೆ ಗೊತ್ತಿರಲಿಲ್ಲ ಅಂದರೆ ನಾವು ಇಮಿಡಿಯೇಟಾಗಿ ನಮ್ಮ OTP ಕೊಟ್ವಾ, ನಮ್ಮ ಡೀಟೇಲ್ಸ್ ಕೊಟ್ವಾ, ನಡಿ ನಿಮ್ಮ ಹಣ ಖಾಲಿ ಆಗುತ್ತೆ ಸ್ನೇಹಿತರೆ. ಇದು ನಿಮಗೆ ಗೊತ್ತಿರಬೇಕು. ಅಂದರೆ ಫಸ್ಟ್ ಒಂದು ಮೆಥಡ್ ಏನು ಯೂಸ್ ಮಾಡ್ತಾರೆ, ಫೇಕ್ ಕಾಲ್ಸ್, ನಕಲಿ ಕರೆಗಳು ಅಥವಾ ಸಂದೇಶಗಳು ಬರಬಹುದು. ಆಮೇಲೆ ಲಿಂಕ್ಗಳ ಮೂಲಕ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ತಗೋತಾರೆ. ಲಿಂಕ್ಗಳ ಮುಖಾಂತರ ಅಂದರೆ ಹೆಂಗೆ ಅಂದರೆ, ಒಂದು ನಿಮಿಷ ನೋಡಿ, ಲಿಂಕ್ಗಳ ಮುಖಾಂತರ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ಅವ್ರು ಪಡಿತಾರೆ. ಹೇಳ್ತೇನೆ ಒಂದು ನಿಮಿಷ ಸ್ನೇಹಿತರೆ.
ಈ ಲಿಂಕ್ಗಳ ಮುಖಾಂತರ ಹೆಂಗಂತಂದರೆ, ನಿಮಗೊಂದೀಗ ಮೆಸೇಜ್ ಬರುತ್ತೆ, ಒಂದು SMS ಬರುತ್ತೆ, ಸರಿನಾ? So and so so and so ಇಲ್ಲಿಂದು blue ಕಲರ್ದು ಲಿಂಕ್ ಇರುತ್ತೆ, ಸರಿನಾ? ಲಿಂಕ್ ಇರುತ್ತೆ. ಆ ಲಿಂಕ್ನ ನೀವು ಕ್ಲಿಕ್ ಮಾಡಿಬಿಟ್ರಂದರೆ, ಆ ಲಿಂಕ್ನ ನೀವು ಕ್ಲಿಕ್ ಮಾಡಿದ್ರಂದರೆ ನಿಮ್ಮ ವೈಯಕ್ತಿಕ ಮಾಹಿತಿ, ನಿಮ್ಮ ಮೊಬೈಲ್ ನಂಬರು, ವಿವರಗಳು ಎಲ್ಲ ಕೂಡ ಲೀಕ್ ಆಗಿಬಿಡುತ್ತೆ ಸ್ನೇಹಿತರೆ, ಲೀಕ್ ಆಗಿಬಿಡುತ್ತೆ. ಆ ಮಾಹಿತಿನ ಅವ್ರು ಬಳಸ್ಕೊಂಡು ನಿಮ್ಮ ಬ್ಯಾಂಕಿನಿಂದ ಹಣವನ್ನು ಕದೀತಾರೆ, ಸರಿನಾ? ಇದು ನೆನಪಿರಲಿ. ಕೃತಕ ವೆಬ್ಸೈಟ್ಗಳಿಗೆ ಡೈರೆಕ್ಟ್ ಮಾಡಲಾಗುತ್ತದೆ. ಯಾವುದೋ ಒಂದು XYZbank.com ಅಂತ ಬರುತ್ತೆ, ನಿಮಗೆ ನೋಡಲಿಕ್ಕೆ ಒರಿಜಿನಲ್ ವೆಬ್ಸೈಟ್ ಥರನೇ ಅನಿಸುತ್ತೆ ಆ ಲಿಂಕು. ಅದನ್ನೇನಾದ್ರು ಒರಿಜಿನಲ್ ವೆಬ್ಸೈಟು ಇಲ್ಲಿ ಹೋಗಿ ನಾನು ಲಾಗಿನ್ ಮಾಡ್ತೀನಿ ಅಂತ ಕ್ಲಿಕ್ ಮಾಡಿ ನೀವೇನಾದರೂ ನಿಮ್ಮ ವಿವರಗಳನ್ನ ಎಂಟ್ರಿ ಮಾಡಿದ್ರಂದರೆ ನಿಮ್ಮ ಹಣ ಕದೀತಾರೆ. ಅದೇ ರೀತಿ OTP ಅಥವಾ ಬ್ಯಾಂಕ್ ವಿವರಣೆಗಳು ಹಂಚಿಕೊಳ್ಳಲು ಪ್ರೇರೇಪಿಸಲಾಗುತ್ತೆ. ನಿಮ್ಗೆ ಫೋನ್ ಮಾಡಿ OTP ಕೊಡಿ, ನಿಮ್ಮ ಬ್ಯಾಂಕ್ ವಿವರ ಕೊಡಿ ಅಂತ ಹೇಳಿ ನಿಮಗೆ ಅವರು ಹೇಳಿದಾಗ ನೀವು ಮಾಹಿತಿ ಕೊಟ್ರಂದರೆ ನಿಮ್ಮದೆಲ್ಲ ಡೀಟೇಲ್ಸು ಲೀಕ್ ಆಗುತ್ತೆ ಸ್ನೇಹಿತರೆ. ಸೊ I hope ನಿಮಗೆ ಯಾವ ರೀತಿ ಸೈಬರ್ ವಂಚಕರು ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಮೆಥಡ್ಗಳನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು KYC ಮೋಸ ಮಾಡ್ತಾರೆ ಅಂತ ಅಂಡರ್ಸ್ಟ್ಯಾಂಡ್ ಆಯಿತು ಅಂತ ಅನ್ಕೋತೀನಿ ಸ್ನೇಹಿತರೆ. ನೋಡಿ, ತುಂಬ ಮೆಥಡ್ನ ಅವ್ರು ಯೂಸ್ ಮಾಡ್ತಾರೆ. ಒಂದು ನಕಲಿ ಕರೆಗಳನ್ನ ಹೇಳಿದಾಗೆ ನಕಲಿ ಮೆಸೇಜ್ ಬರ್ಬೋದು, ಲಿಂಕ್ಗಳ ಮುಖಾಂತರ ಅನ್ನೌನ್ ಲಿಂಕ್ ಬರ್ಬೋದು. ಆ ರೀತಿ ಫೇಕ್ ವೆಬ್ಸೈಟ್, ಕೃತಕ ವೆಬ್ಸೈಟ್ಗಳಿಗೆ ಡೈರೆಕ್ಟಾಗಿ ಅಲ್ಲಿ ನೀವು ವಿವರಗಳನ್ನ ಎಂಟ್ರಿ ಮಾಡಿದ್ರೆ ನಿಮ್ಮದು ಲೀಕ್ ಆಗುತ್ತೆ ಇನ್ಫಾರ್ಮೇಷನು. ಮತ್ತು ನೀವೇನಾದರೂ SMS ಮುಖಾಂತರ ಅಥವಾ ಕಾಲ್ಗಳ ಮುಖಾಂತರ ನಿಮ್ಮ OTPಗಳನ್ನ ಕೊಟ್ಟರೆ, ಬ್ಯಾಂಕ್ ವಿವರಗಳನ್ನ ಹಂಚಿಕೊಂಡ್ರೆ ಆವಾಗ ನಿಮ್ಮದು ಡಾಟಾ ಲೀಕ್ ಆಗುತ್ತೆ ಸ್ನೇಹಿತರೆ, ಸರಿನಾ? I hope you understood. ಮುಂದೆ ನೋಡೋಣ ಸ್ನೇಹಿತರೆ, ಈ KYC ಮೋಸವನ್ನು ನಾವು ತಡಿಬೇಕಂದ್ರೆ ನಾವು ಜನಗಳು ನಾವು ಏನೆಲ್ಲ ಒಂದು ಗೈಡ್ಲೈನ್ಸನ್ನು ಅನುಸರಿಸಬೇಕು, ಏನೆಲ್ಲ ನಾವು ಅವೇರ್ನೆಸ್ ನಮಗಿರಬೇಕಪ್ಪ ಅಂತಂದರೆ, ಒಂದು ನೋಡಿ ಸ್ನೇಹಿತರೆ, ಅಧಿಕೃತ ಬ್ಯಾಂಕ್ ಅಪ್ಲಿಕೇಶನ್ ಮಾತ್ರ ನೀವು ಬಳಸಬೇಕು. ಬ್ಯಾಂಕ್ದು ಅಥೆಂಟಿಕೇಟೆಡ್ ಒಂದು ಆ್ಯಪ್ ಇರುತ್ತೆ, ಆ ಅಪ್ಲಿಕೇಶನ್ನೇ ಬಳಸಬೇಕು ಮತ್ತು ಅವ್ರದ್ದೇ ಆದಂಥ ಒಂದು ವೆಬ್ಸೈಟ್ಗಳನ್ನ ಬಳಸಬೇಕು. ಇದು ಯಾವುದು ಏನು ಅಂಥೇಳಿ ನೀವು ಬ್ಯಾಂಕಿಗೆ ಹೋದಾಗ ಖುದ್ದಾಗಿ ಅಲ್ಲಿ ಆಫೀಸರ್ಸ್ಗಳನ್ನ ಮೀಟ್ ಮಾಡಿಬಿಟ್ಟು ತಿಳ್ಕೊಬೇಕು ಸ್ನೇಹಿತರೆ, ಸರಿನಾ? ಬ್ಯಾಂಕ್ನಿಂದ ಬಂದ ಅಧಿಕೃತ ಇಮೇಲ್ ಅಥವಾ SMSನ ದೃಢೀಕರಿಸಬೇಕು. ನೋಡಿ, ಸ್ಟಾರ್ಟಿಂಗಲ್ಲಿ ಒಂದು ವಿಡಿಯೋ ನೋಡಿದ್ರೆ ನೀವು, ಯಾರೋ ಒಬ್ಬ ಒಂದು ಹುಡುಗ ಬಂದು ಹೇಳ್ತಾನೆ, ಯಾವುದೋ ಮೆಸೇಜ್ ಬಂತ, ಅವ್ನು ದೃಢೀಕರಿಸ್ತಾನೆ, ಆ SMSನ ಸರಿಯಾಗಿ ದೃಢಪಡಿಸ್ತಾನೆ. ಕ್ಲಿಕ್ ಮಾಡಿದಾಗ ನಮ್ಮ ಬ್ಯಾಂಕಲ್ಲಿದ್ದಂಥ ಹಣ ಕಟ್ಟಾಗಿಬಿಡ್ತು ಸ್ನೇಹಿತರೆ. ಸೊ ಯಾವುದೇ ಮೆಸೇಜ್ ಬಂದರೆ, ಅನ್ನೋನ್ ಲಿಂಕ್ ಬಂದರೆ, ನಿಮಗೆ ತಿಳಿಲಿಲ್ಲ ಅಂದರೆ ವೆರಿಫೈ ಮಾಡಿ, ಕ್ಲಿಕ್ ಮಾಡಬೇಡಿ. ಡೈರೆಕ್ಟಾಗಿ ಕ್ಲಿಕ್ ಮಾಡಲಿಕ್ಕೆ ಹೋಗಬಾರ್ದು. ಕ್ಲಿಕ್ ಮಾಡಿದ್ರೆ ನಿಮ್ಮ ಬ್ಯಾಂಕಲ್ಲಿರ್ತಕ್ಕಂಥ ಹಣ ಖಾಲಿ ಆಗುತ್ತೆ, ನಿಮ್ಮ ವಿವರ ಲೀಕ್ ಆಗುತ್ತೆ ಸ್ನೇಹಿತರೆ. ಆಮೇಲೆ ಇದನ್ನು ನೋಡಿ, ಅನುಮಾನಾಸ್ಪದ ಕರೆಗಳು ಬಂದರೆ ಬ್ಯಾಂಕಿಗೆ ತಕ್ಷಣ ಮಾಹಿತಿ ನೀಡಿ. ನಿಮ್ಗೆ ಯಾರೋ ಫೋನ್ ಮಾಡಿಬಿಟ್ಟು ನಾವು ಬ್ಯಾಂಕಿಂದ ಕಾಲ್ ಮಾಡ್ತಾ ಇದೀವಿ ಹಾಗೆ ಹಿಂಗೆ ಏನೋ ಅಂತ ನಿಮ್ಗೆ ಯಾಮಾರಿಸಿದ್ರೆ, ನಿಮ್ಗೆ ಡೌಟ್ ಬಂದರೆ ಇಮಿಡಿಯೇಟಾಗಿ ನಿಮ್ಮ ಕನ್ಸರ್ನ್ ಬ್ಯಾಂಕಿಗೆ ಹೋಗಿ ನೀವು ಇದನ್ನು ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ KYC update ಮಾಡೋದಿತ್ತಂದರೆ ನೀವು ಸ್ವತಃ ಬ್ಯಾಂಕಿಗೆ ಹೋಗಿ, ಶಾಖೆಗೆ ಹೋಗಿ ಅಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವುದೇ ರೀತಿಯಂಥ ರಿಕ್ವೆಸ್ಟ್ಗಳು ಬಂದರೆ ಆನ್ಲೈನ್ ರಿಕ್ವೆಸ್ಟು, ಮೆಸೇಜ್ ರಿಕ್ವೆಸ್ಟು ಅಥವಾ ಇದನ್ನು ಅಪ್ಡೇಟ್ ಮಾಡೋದು, KYC update, ಯಾವುದೇ ವಿನಂತಿಗಳು ಅಂದರೆ ರಿಕ್ವೆಸ್ಟ್ಗಳು ಬಂದರೆ ವಿನಂತಿಗಳನ್ನು ಸರಿಯಾಗಿ ದೃಢೀಕರಿಸಿ ನಿಮ್ಮ ಬ್ಯಾಂಕು ಅಥವಾ ಹಣಕಾಸು ಸಂಸ್ಥೆಯನ್ನು ನೇರವಾಗಿ ಸಂಪರ್ಕಿಸಿ, ಸರ್ ಇದು ಒರಿಜಿನಲ್ ಹೌದಾ ಅಲ್ವಾ ಫೇಕ್ ಅಂತ ನೀವು ವೆರಿಫೈ ಮಾಡ್ಕೋಬೇಕು. ಅದೇ ರೀತಿ ಅಧಿಕೃತ ಸಂಪರ್ಕಗಳನ್ನೇ ಬಳಸಿ, ಅಥೆಂಟಿಕೇಟೆಡ್ ಸೋರ್ಸ್ಗಳನ್ನ ಮಾತ್ರ ನೀವು ಬಳಸಬೇಕು, ಅಧಿಕೃತ ವೆಬ್ಸೈಟ್ಗಳನ್ನ ಬಳಸಬೇಕು ಹಾಗೂ ವಿಶ್ವಾಸಾರ್ಹ ಮೂಲಗಳಿಂದ ಮಾತ್ರ ಅಥವಾ ಸಂಖ್ಯೆಗಳಿಂದ ಮಾತ್ರ ನೀವು ಸಂವಹನ ಮಾಡಬೇಕು. ಯಾವುದೋ ಫೇಕ್ ನಂಬರು, ಅನ್ನೋನ್ ನಂಬರಿಂದ ನಿಮಗೆ ಕಾಲ್ ಮಾಡಿ ಬ್ಯಾಂಕ್ ಅವ್ರು ಅಂತ ಹೇಳಿದ್ರೆ ನೀವು ರೆಸ್ಪಾನ್ಸ್ ಕೊಡಬಾರ್ದು ಸ್ನೇಹಿತರೆ. ಆಯ್ತು, if at all ಇದೆಲ್ಲ ಪ್ರಿಕಾಷನ್ಸ್ ತೊಗೊಂಡು ನಿಮಗೇನಾದ್ರು ಒಂದು ತೊಂದರೆ ಆಯಿತು, ಸೈಬರ್ ವಂಚನೆ ಆಯ್ತು ಅಂದರೆ ಸ್ನೇಹಿತರೆ, ಯಾವುದೇ ಸೈಬರ್ ವಂಚನೆಯನ್ನು ನೀವು ಅನುಮಾನಿಸಿದರೆ ತಕ್ಷಣ ನಿಮ್ಮ ಬ್ಯಾಂಕ್ ಅಥವಾ ಹಣಕಾಸು ಸಂಸ್ಥೆಗೆ ನೀವು ತಿಳಿಸ್ಬೇಕಾಗುತ್ತೆ, ಸರಿನಾ? ಆಮೇಲೆ KYC ನವೀಕರಣ ಮಾಡ್ತಕ್ಕ ವಿಧಾನಗಳ ಬಗ್ಗೆ ನಿಮಗೆ ಗೊತ್ತಿರಬೇಕು, ಅವನ್ನ ಪರಿಶೀಲಿಸಬೇಕು. KYC ವಿವರಗಳನ್ನು ನವೀಕರಿಸಲು ಲಭ್ಯ ಇರುವ ವಿಧಾನಗಳ ಬಗ್ಗೆ ನೀವು ಬ್ಯಾಂಕ್ನೊಂದಿಗೆ ವಿಚಾರಿಸಿ ನೋಡಿ. ಸೊ ನಾವು ಯಾವ್ಯಾವ ರೀತಿ KYCನ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು. ಆವಾಗ ನಿಮ್ಗೆ ಫೇಕ್ ಯಾವುದು, ಒರಿಜಿನಲ್ ಯಾವುದು ಅಂತ ಗೊತ್ತಾಗುತ್ತೆ ಸ್ನೇಹಿತರೆ. I hope you understood. Moving on, ಏನು ಮಾಡಬಾರ್ದು? ಇಷ್ಟೊತ್ತನ ಏನು ಹೇಳಿದೆ, ಏನು ಮಾಡಬೇಕು ಅಂತ ಹೇಳಿ ಡೂಸ್ ಹೇಳಿದೆ. ಇವಾಗ ಡೋಂಟ್ಸ್ ಹೇಳ್ತೀನಿ, ಏನು ಮಾಡಬಾರ್ದು ಅಂತ ಸ್ನೇಹಿತರೆ. ಒಂದು, OTP ಅಥವಾ ಪಾಸ್ವರ್ಡ್ ಯಾರಿಗೂ ಕೂಡ ಹಂಚ್ಕೋಬೇಡ್ರಿ. ಯಾವುದೇ ಅನ್ನೋನ್ ಪರ್ಸನ್ಸ್ಗೆ ನಿಮಗೆ ಬಂದಂಥ OTP ಆಗಲಿ ಅಥವಾ ನಿಮ್ಮ ಬ್ಯಾಂಕ್ ಪಾಸ್ವರ್ಡ್ಸ್ ಆಗಲಿ, MPIN ಆಗಲಿ, ಯಾವುದೇ ನೀವು ಶೇರ್ ಮಾಡ್ಲಿಕ್ಕೆ ಹೋಗಬಾರ್ದು ಸ್ನೇಹಿತರೆ. ಅಪರಿಚಿತ ಲಿಂಕ್ಗಳು, ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ನೋಡಿದ್ರೆ ನೀವು ಯಾವುದೋ ಒಂದು ಮೆಸೇಜ್ ಬರುತ್ತೆ, ಅನ್ನೋನ್ ಲಿಂಕ್ ಬಂದಿರುತ್ತೆ, ವಿಚಾರಿಸದೆ ಪರಿಶೀಲಿಸದೆ ಕ್ಲಿಕ್ ಮಾಡಿಬಿಡ್ತಾರೆ, ದುಡ್ಡು ಕಟ್ಟಾಗುತ್ತೆ. ಸೊ ಯಾವುದೇ ರೀತಿಯಾದಂಥ ಅನ್ನೋನ್ ಲಿಂಕ್ಸ್ ಬಂದರೆ, ಅಪರಿಚಿತ ಲಿಂಕ್ಗಳು ಬಂದರೆ ಅವನ್ನ ಕ್ಲಿಕ್ ಮಾಡಬಾರ್ದು. ಗೊತ್ತಾಯ್ತಲ್ವಾ ಸ್ನೇಹಿತರೆ? ಇದರಿಂದ ಮೋಸ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಯ್ತು. ಇವಾಗ ನೋಡಿ, ಸಾಮಾಜಿಕ ಜಾಲತಾಣದಲ್ಲಿ ಬ್ಯಾಂಕ್ ವಿವರಗಳನ್ನ ಹಂಚ್ಕೋಬಾರ್ದು. ಯಾವುದೇ ರೀತಿಯಾದಂಥ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಯಾವುದೇ ರೀತಿಯಾದಂಥ ನಿಮ್ಮ ಬ್ಯಾಂಕ್ ವಿವರಗಳನ್ನ ಹಂಚ್ಕೋಬೇಡಿ ಸ್ನೇಹಿತರೆ. ಆಮೇಲೆ ನಕಲಿ ಗ್ರಾಹಕ ಸೇವಾ ಸಂಖ್ಯೆ ಕರೆ ಮಾಡಬೇಡಿ. ಆನ್ಲೈನಲ್ಲಿ ಏನೋ ಸರ್ಚ್ ಮಾಡ್ತೀರಾ, XYZ ಬ್ಯಾಂಕ್ದ ಕಸ್ಟಮರ್ ಕೇರ್ ಏನು, ಕಸ್ಟಮರ್ ಕೇರ್ ಏನು ಅಂತ ಚೆಕ್ ಮಾಡ್ತೀರಾ, ಯಾವುದೋ ಒಂದು ನಂಬರ್ ಪಾಪಪ್ ಆಗುತ್ತೆ, ಡೈರೆಕ್ಟ್ ಕಾಲ್ ಮಾಡ್ತೀರಾ ಸ್ನೇಹಿತರೆ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಬ್ಯಾಂಕ್ಗೆ ಹೋಗಿ ಖುದ್ದಾಗಿ ಭೇಟಿ ಮಾಡಿ ಅಧಿಕೃತ ನಂಬರ್ಗಳನ್ನ ಪಡೆದುಕೊಳ್ಳಿ, ಆಮೇಲೆ ಕಾಲ್ ಮಾಡಿ. ಯಾವುದೋ ಅನ್ನೋನ್ ನಂಬರ್ ಆನ್ಲೈನ್ ಅಂತ ತಗೊಂಡು ಕಾಲ್ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ, ಸರಿನಾ? ಆಮೇಲೆ ನೋಡಿ, ಇದು ಹೆಂಗೆ ನಿಮ್ಗೆ ತೋರಿಸ್ತಾ ಇರೋದು, ಈ ಯಾವ್ದು ಮಾಡಬಾರ್ದಲ್ಲೂ ಕೂಡ ಇದು ನಿಮಗೆ ಹೆಂಗೆ ಜಸ್ಟ್ ಫಾರ್ ತೋರಿಸ್ಲಿಕ್ಕೆ, ಯಾವುದೋ ಒಂದು ಅನ್ನೋನ್ ಲಿಂಕ್ ಬರುತ್ತಪ್ಪ, ನೀವೇನಾದರೂ ಕ್ಲಿಕ್ ಮಾಡಿಬಿಟ್ರಂದರೆ, ಇಲ್ಲಿ ಈ ರೀತಿ ಕ್ಲಿಕ್ ಮಾಡಿಬಿಟ್ಟಂದರೆ ಯಾವುದೇ ಅನ್ನೋನ್ ಲಿಂಕ್ ಬರಲಿ ನೀವು ಕ್ಲಿಕ್ ಮಾಡೋಕ್ಕೆ ಹೋಗಬಾರ್ದು, ಕ್ಲಿಕ್ಕು ಮಾಡ್ಲಿಕ್ಕೆ ಹೋಗಬಾರ್ದು. ಯಾವುದೇ ಅನ್ವಾಂಟೆಡ್ ಲಿಂಕ್ ಬಂದು KYC update ಮಾಡಿ ಅದು ಇದು ಅಂತ ಬಂದರೆ ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಡೌಟ್ ಬಂದರೆ ಬ್ಯಾಂಕಿಗೆ ಡೈರೆಕ್ಟಾಗಿ ವಿಸಿಟ್ ಮಾಡಿ, ಇಲ್ಲಿ ಆಫೀಸರ್ ಜೊತೆ ಸರಿಯಾದಂಥ ವಿವರ ಪಡೆದು ಕೇಳಿ ಅವರಿಗೆ, ಸರ್ ಇದು ಲಿಂಕ್ ಬಂದಿದೆ, ಇದು ಅಥೆಂಟಿಕ್ ಹೌದಾ ಅಲ್ವಾ ಅಂತ ವೆರಿಫೈ ಮಾಡಿ ಸ್ನೇಹಿತರೆ, ಸರಿನಾ?
ಸೊ ಅಕಸ್ಮಾತ್ ಇದೆಲ್ಲ ಪ್ರಿಕಾಷನ್ಸ್ ತೊಗೊಂಡು ನಿಮಗೇನಾದರೂ ಮೋಸ ಆಗಿಬಿಡ್ತಪ್ಪ, ನಾವು ಏನು ಪ್ರಿಕಾಷನ್ ತೊಗೋಬೋದು, ಯಾವ ರೀತಿ ಮುಂದಿನ ಪ್ರೊಸೀಜರ್ ಏನಪ್ಪ ಅಂತಂದರೆ, ನೀವು ತಕ್ಷಣ ನಿಮ್ಮ ಬ್ಯಾಂಕಿಗೆ ಮಾಹಿತಿ ನೀಡಬೇಕು. ಸರ್, ಈ ರೀತಿ ನನ್ನ ಬ್ಯಾಂಕ್ದ ಇನ್ಫಾರ್ಮೇಷನ್ ಕಾಂಪ್ರಮೈಸ್ ಆಗಿದೆ, ದಯವಿಟ್ಟು ಇದರಿಂದ ಯಾವುದೇ ರೀತಿಯಾದಂಥ ಹಣಗಳ ಡಿಡಕ್ಷನ್ ಆಗದಂಗೆ ಅದನ್ನು ಹೋಲ್ಡ್ ಮಾಡಿಸಿ ಅಂತ ಹೇಳ್ಬೋದು ಒಂದು ರೀತಿ ಅದೊಂದು. ಅಥವಾ ಸೈಬರ್ ಕ್ರೈಮ್ ಸಹಾಯವಾಣಿ ಸಂಖ್ಯೆ ಒಂದು ನಂಬರ್ ಇದೆ ಸ್ನೇಹಿತರೆ, ನೆನಪಿಟ್ಟುಕೊಳ್ಳಿ, 1930, 1930ಗೆ ಕಾಲ್ ಮಾಡಿ ಸ್ನೇಹಿತರೆ. ನಿಮ್ಗೆ ಯಾವುದೇ ರೀತಿಯಾದಂಥ ಫ್ರಾಡ್ ಆದಾಗ ನೀವು ಆ ನಂಬರಿಗೆ ಕಾಲ್ ಮಾಡ್ಬೋದು ಸ್ನೇಹಿತರೆ. ಅಥವಾ cybercrime.government.in ವೆಬ್ಸೈಟ್ನಲ್ಲಿ ಹೋಗಿ ನಿಮ್ಮ ದೂರುಗಳನ್ನ ನೀವು ದಾಖಲಿಸ್ಬೋದು. ಆಮೇಲೆ ಪಾವತಿ ತಡೆ ಮಾಡಲು ತಕ್ಷಣ ಕ್ರಮ ಕೈಗೊಳ್ಳಲಿ. ಅಂದರೆ ಯಾವುದೇ ರೀತಿಯಾದಂಥ ಅಮೌಂಟ್ ಡಿಡಕ್ಷನ್ ಆಗುವಂಥ ಇದನ್ನು ಮಾಡಲಿಕ್ಕೆ ತಕ್ಷಣ ಇಮಿಡಿಯೇಟಾಗಿ ನೀವು ಸ್ಟೆಪ್ಸ್ಗಳನ್ನ ತೊಗೋಬೇಕು ಸ್ನೇಹಿತರೆ, ಸರಿನಾ? ಆಮೇಲೆ ಓವರಾಲ್ ಆಗಿ ನಾವು ಏನು ಹೇಳಬೇಕಪ್ಪ ಅಂತಂದರೆ, ಈ ವಿಡಿಯೋದ ಮುಖ್ಯ ಉದ್ದೇಶಪ್ಪ ಏನಪ್ಪ ಅಂದರೆ, ಯಾವುದೇ ಮಾಹಿತಿಯನ್ನು ಪರಿಶೀಲನೆ ಇಲ್ಲದೆ ನೀವು ಹಂಚ್ಕೋಬಾರ್ದು. ವೆರಿಫೈ ಮಾಡ್ದೇ, ಅಧಿಕೃತ ಇದೆಯಾ ಇಲ್ವಾ ಅಂತ ವೆರಿಫೈ ಮಾಡದೆ ಹಂಚ್ಕೋಬಾರ್ದು. ಅಧಿಕೃತ ಮಾರ್ಗಗಳ ಮೂಲಕ ಮಾತ್ರ KYC ನವೀಕರಿಸಿ. ಯಾವುದೋ unknown link, unknown number call ಬಂದಾಗ ಅವರಿಗೆ ಯಾವುದೇ ರೀತಿಯಾದಂಥ ನಿಮ್ಮ ಇನ್ಫಾರ್ಮೇಷನ್ ಕೊಡಬಾರ್ದು. ಅಥೆಂಟಿಕೇಟೆಡ್ ಸೋರ್ಸ್ನ ವಿವರಿಸಿ ಪರಿಶೀಲಿಸಿ ಮಾತ್ರ ನಿಮ್ಮ KYCಯನ್ನು ಅಪ್ಡೇಟ್ ಮಾಡಿ. ಆಮೇಲೆ do remember always, ಜಾಗರೂಕರಾಗಿರಿ ಹಾಗೂ ಸುರಕ್ಷಿತರಾಗಿರಿ. ಸ್ನೇಹಿತರೆ, ಈ ವಿಡಿಯೋದ ಮೂಲ ಉದ್ದೇಶ ಕೇವಲ ಜಸ್ಟ್ ಅವೇರ್ನೆಸ್ ಅನ್ನೋದಕ್ಕಿಂತ ಜನರು ಕಷ್ಟಪಟ್ಟು ಹಣವನ್ನು ಗಳಿಸಿರ್ತಾರೆ, ತುಂಬ ಕನಸುಗಳನ್ನ ಕಂಡಿರ್ತಾರೆ, ಆ ಹಣದಿಂದ ಬೇರೆ ಬೇರೆ ಉದ್ದೇಶಗಳಿರುತ್ತೆ. ಅದನ್ನೆಲ್ಲ ನಾವು ಕಷ್ಟಪಟ್ಟು ದುಡ್ದದ ಹಣ ಯಾವುದೋ ಒಂದು ಸೈಬರ್ ವಂಚಕರಿಗೆ ಪಾಲಾಗಬಾರ್ದಲ್ವಾ? ಸೊ ನಾವು ಜಾಗರೂಕರಾಗಿರಬೇಕು, ಸುರಕ್ಷಿತರಾಗಿರಬೇಕು. ಆಮೇಲೆ ಇದೊಂದು ನೆನಪಿಟ್ಟುಕೊಳ್ಳಿ, ನಿಮ್ಮ ಸುರಕ್ಷತೆ ನಿಮ್ಮ ಕೈಯಲ್ಲಿರುತ್ತೆ ಸ್ನೇಹಿತರೆ. ನಾ ಅನ್ನೋನ್ ಲಿಂಕ್ನ ನನ್ನ ಕೈಯಲ್ಲಿ ಮೊಬೈಲ್ ಇದೆ ಅನ್ನೋ ಕ್ಲಿಕ್ ಮಾಡಿದೆ ಅಂತಂದರೆ ನನ್ನ ಹಣ ಹೋಯಿತು, ನಾ ಕಷ್ಟಪಟ್ಟು ದುಡ್ದು ಹಣ ಬಿಟ್ಟು ಹೋಗಿಬಿಡುತ್ತೆ. ನಾವು ಜಾಗೃತ ಆಗಿರಿದ್ರೆ ನಮ್ಮ ಸುರಕ್ಷತೆ ನಮ್ಮ ಕೈಯಲ್ಲಿರುತ್ತೆ ಸ್ನೇಹಿತರೆ. I hope you understood ಸ್ನೇಹಿತರೆ. Thank you so much, ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಈ ಅವೇರ್ನೆಸ್ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೆ, ಮನೆಯವರಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಯಾಕಂದರೆ ಕಷ್ಟಪಟ್ಟ ಇಟ್ಟಂಥ ದುಡಿದಂಥದ್ದು ಹಣ ಯಾವ ಒಂದು ಸೈಬರ್ ವಂಚಕರ ಪಾಲಾಗಬಾರ್ದು. ಸೊ ಈ ಅವೇರ್ನೆಸ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೋತೀನಿ. Thank you so much for your support. Thank you so much.